ಕಾರ್ಯನಿಮಿತ್ತ ಉಡುಪಿಗೆ ಆಗಮಿಸಿದ್ದ ಖ್ಯಾತ ಬಹುಭಾಷಾ ಚಲನಚಿತ್ರ ನಟ ಪ್ರಕಾಶ್ ರೈ ಇತಿಹಾಸ ಪ್ರಸಿದ್ಧ ಕಾಪು ಮಾರಿಯಮ್ಮನ ಸನ್ನಿಧಾನಕ್ಕೆ ಆಗಮಿಸಿ ಶ್ರೀದೇವಿಯ ದರ್ಶನ ಪಡೆದರು. ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಕೆ. ವಾಸುದೇವ ಶೆಟ್ಟಿ ದೇವರಲ್ಲಿ ಪ್ರಾರ್ಥಿಸಿ ಅಮ್ಮನ ಅನುಗ್ರಹ ಪ್ರಸಾದವನ್ನು ನೀಡಿ ಗೌರವಿಸಿದರು. ನಂತರ ಕಾಮಗಾರಿ ವೀಕ್ಷಿಸಿದ ನಟ ಪ್ರಕಾಶ್ ರೈ ಇಳಕಲ್ಲಿನ ಕಲಾತ್ಮಕ ಶೈಲಿಯ ಕೆತ್ತನೆಗಳ ಬಗ್ಗೆ ಮಾಹಿತಿಯನ್ನ ಪಡೆದರು. ದಕ್ಷಿಣ ಭಾರತದಲ್ಲೇ ವಿಶಿಷ್ಟವಾಗಿ ಮೂಡಿಬರುತ್ತಿರುವ ದೇಗುಲದ ಕಲಾ ಪ್ರಕಾರಗಳನ್ನು ಕಂಡು ಸಂತಸ ವ್ಯಕ್ತಪಡಿಸಿದರು.
ನಮ್ಮದು ಭಾರಿ ದೊಡ್ಡ ವ್ಯವಸ್ಥೆಯಲ್ಲಿ ಜೀರ್ಣೋದ್ಧಾರ ಆಗ್ತದೆ. ಹಾಗಾಗಿ ನಾವು ಈ ಗೆಟಪ್ ಈಗ.
ಹಾಂ ಹಾಂ ಹಾಂ
ಮತ್ತು ನಾವು ಇಲ್ಲಿ ದೊಡ್ಡ ಭಕ್ತ, ಇಲ್ಲಿ ಒಂದು ಮಿರಾಕಲ್ ಆಗ್ತಾ ಇರ್ತದೆ.
ಹಾಂ
ಹಾಗಾಗಿ ಇಷ್ಟು ದೊಡ್ಡ ವ್ಯವಸ್ಥೆಗಳನ್ನ ನಾವು ಯಾರ ಹತ್ರನೂ ಇಲ್ಲಿದ್ದು ಇಲ್ಲಿ ಇದು ಇದೆ ಆವೇಶ ಮಂಗಳವಾರ ಮಂಗಳವಾರ ಅಮ್ಮನ ನುಡಿ ಏನಾಗಿದೆ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೀವು ಯಾರ ಹತ್ರನೂ ದುಡ್ಡು ಅಂತ ಕೇಳಬಾರ್ದು, ಮತ್ತು ರಿಸೀಟ್ ಪುಸ್ತಕ ಇಟ್ಕೊಂಡು ಹೊರಗೆ ಹೋಗೋದು ಬೇಡ. ನಾನು ಪ್ರೇರಣೆ ಕೊಟ್ಟು ಇಲ್ಲಿವರೆಗೆ ಈ ಇಲ್ಲಿಗೆ ಬಾರದವರನ್ನು ತರಿಸ್ಕೊಳ್ತೇನೆ, ಕೊಡದವರ ಹತ್ರ ಕೊಡಿಸ್ತೇನೆ ಅಂತ ನೀವು ಪ್ರಚಾರ ಮಾತ್ರ ಕೊಡಿ ಅಂತ ಹೇಳಿದ್ದಾರೆ.
ಹಾಂ.
ಅದಕ್ಕಾಗಿ ಈಗ ಏನು ಮಾಡಿದ್ದಾರೆ ಅಂದರೆ ಬಾಂಬೆಯಲ್ಲಿ ನಾನು.